ದಿನನೂ ಉಳಿವಿಗಾಗಿ ಹೋರಾಟ, ಪ್ರತಿದಿನವೂ ಮನೆಯಲ್ಲಿ ಸ್ಮಶಾನ ಮೌನ, ಪ್ರತಿದಿನವೂ ಮನೆಯಲ್ಲಿ ಕಣ್ಣೀರು, ಆದರೂ ನಂಬಿಕೆ ಛಲ. ನನ್ನ ಮಗಳಿಗೆ ನಾನು ಅಳ್ತಿದ್ರೆ, ಅಷ್ಟು ದೂರದಿದ್ರೆ ಉರುಳ್ಕೊಂಡು ಬಂದು, ಅಮ್ಮ ಅಳಬೇಡ ಅಮ್ಮ, ದೇವರಿದ್ದಾನೆ, ಹುಷಾರಾಗ್ತಾರೆ. ದರ್ಶನ್ ಅಭಿಮಾನಿಗಳು, ಕಿಚ್ಚನ ಅಭಿಮಾನಿಗಳು, ಶಿವಣ್ಣವರ ಅಭಿಮಾನಿಗಳು, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು, ಗಣೇಶ್ ಅವರ ಅಭಿಮಾನಿಗಳು, ಪ್ರತಿಯೊಬ್ಬರು ಕೈ ಜೋಡಿಸಿ ಅಂತ ಬೇಡ್ಕೋತೀವಿ ಸರ್. ಕರುನಾಡ ಜನತೆ ಕರುಣಾಮಯಿಗಳು. ಅವ್ರು ಮನ್ಸು ಮಾಡಿದ್ರೆ ಸರ್ ಕೇವಲ 2-3 ದಿನದಲ್ಲಿ ಫಂಡ್ ರೈಸ್ ಆಗುತ್ತೆ ಸರ್. ನಾನು ಕೇಳ್ಕೊಳ್ಳೋದೊಂದೇ ಸರ್, ನಾನು ನಿಮ್ಮ ಅಕ್ಕನೋ ತಂಗಿನೋ ನಿಮ್ಮ ದೊಡ್ಡಪ್ಪನ ಮಕ್ಕಳು ನಿಮ್ಮ ಮನೆಯವರು ಅಂತ ತಿಳ್ಕೊಳ್ಳಿ, ನಮ್ಮ ಕರ್ನಾಟಕದ ಮಗು ಅಂತ ತಿಳ್ಕೊಳ್ಳಿ, ನಿಮ್ಮ ಮನೆಯ ಮಗು ಅಂತ ತಿಳ್ಕೊಳ್ಳಿ.
ಮಾಡಿಕೊಟ್ರು ಸರ್. ಅದರಿಂದ ಸ್ವಲ್ಪ ನಮಗೆ ಫಂಡ್ ರೈಸ್ ಆಯಿತು.
ಒಂದು ಮುಗ್ಧ ಜೀವ, ಒಂದು ಮುಗ್ಧ ಜೀವ, ಅದಕ್ಕೆ ಏನೂ ಗೊತ್ತಿಲ್ಲ ಸರ್. ಒಳ್ಳೇದು ಗೊತ್ತಿಲ್ಲ, ಕೆಟ್ಟದ್ದು ಗೊತ್ತಿಲ್ಲ, ಇವ್ರು ಯಾರು ಗೊತ್ತಿಲ್ಲ, ಅವ್ರು ಯಾರು ಗೊತ್ತಿಲ್ಲ, ದುಡ್ಡು ಗೊತ್ತಿಲ್ಲ. ಯಾರು ನಮ್ಮವರು ಅಂತಾರೋ ಅವ್ರು ನಮ್ಮವರೆಲ್ಲ ಆಗ್ಬಿಟ್ರು. ಯಾರು ನಮ್ಮವರಲ್ಲ, ಯಾರು ನಮಗೆ ಗೊತ್ತಿಲ್ಲ, ಅವ್ರು ಫೋನ್ ಮಾಡ್ತಾರೆ, ಅಕ್ಕ ನಿಮ್ಮ ಮಗು ನಮ್ಮ ಮಗು ಅಕ್ಕ, ನಾವು ಉಳಿಸ್ಕೊಡ್ತೀವಿ.
ಮಾಡಿಕೊಟ್ರು ಸರ್. ಅದರಿಂದ ಸ್ವಲ್ಪ ನಮಗೆ ಫಂಡ್ ರೈಸ್ ಆಯಿತು.
ಮುಖ್ಯಮಂತ್ರಿಗಳು ಒಂದು ಸಂದೇಶ ಕೊಟ್ಟರೆ, ದೆಹಲಿಯಲ್ಲಿ ಅಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳು ಈ ಥರದ್ದೊಂದು ಮಗು ಇದೆ, ಎಲ್ಲರೂ ಕೈ ಜೋಡಿಸಿ ಅಂತ ಒಂದು ಸಂದೇಶ ಕೊಟ್ಟರೆ ನಮ್ಗೆ ಎಷ್ಟೋ ಒಂದು ಅನುಕೂಲ ಆಗುತ್ತೆ. ಹೇಳೋಕ್ಕಾಗಲ್ಲ ಸರ್, ಆ ಮನಸ್ಥಿತಿ ಆ ಪರಿಸ್ಥಿತಿ ಭಗವಂತ ಯಾರಿಗೂ ಕೊಡೋದು ಬೇಡ, ನಮಗೆ ಕೊನೆ ಮಾಡಿಬಿಡ್ಲಿ. ಯಾವ ಮಕ್ಳಿಗೂ ಈ ರೀತಿಯ ಕಷ್ಟವನ್ನು ಕೊಡುವಂತ ಬೇಡ. ಅಕೌಂಟ್ ನಂಬರ್ ಯೂಸ್ ಮಾಡಿ, ಇಲ್ಲದೆ ಅದರಲ್ಲಿ QR ಕೋಡನ್ನು ಮಾಡಿ ಸ್ಕ್ಯಾನ್ ಮಾಡಿ ಮಗುವಿಗೆ ಸಹಾಯವನ್ನು ಮಾಡಿ. QR ಕೋಡಲ್ಲಿ ಮಿಲಾಪ್ ಅಂತ ಬರುತ್ತೆ. ಮಿಲಾಪ್ ಅನ್ನುವಂಥದ್ದು ಮಗುಗೆ ಫಂಡ್ ರೈಸ್ಗೋಸ್ಕರ ನಾವು ಮಾಡ್ಕೊಂಡಿರುವಂಥ ಒಂದು ಅಕೌಂಟು. ಅದ್ರ ಮೂಲಕ ನಮಗೆ ಒಂದು ಮಗುವಿಗೆ ಫಂಡಿನ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಸರ್, ಪ್ರತಿಯೊಬ್ಬರು ಜೀವಿ, ಯಾರು ಮಾನವೀಯತೆ ಇದೆ ಪ್ರತಿಯೊಬ್ಬರೂ ನಮ್ಮ ಕೈ ಹಿಡೀರಿ ಅಂತ ಈ ವಾಹಿನಿ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೋತಾ ಇದ್ದೀನಿ ಸರ್. ಪ್ರಥಮವಾಗಿ ನಮ್ಮ ಮಾಜಿ ಕ್ರಿಕೆಟಿಗರು ಅನಿಲ್ ಕುಂಬ್ಳೆ ಸರ್ ಅವರು ಬಂದು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸರ್. ಇಲ್ಲಿ ಕಬಿನಿ ರೆಸಾರ್ಟಿಗೆ ಬಂದಿದ್ದರು ಸರ್. ಈ ಥರ ಮಗುಗೊಂದು ರೇರ್ ಡಿಸೀಸ್ ಇದೆ ಅಂತ ಹೇಳಿದ್ವಿ. ಅವರು ಒಂದು ವಿಡಿಯೋನ ಮಾಡಿಕೊಟ್ರು, ತಮ್ಮ ಕೈಲಾಗಿದ್ದ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ಆ ಒಂದಿಷ್ಟು ಫಂಡ್ ರೈಸ್ ಆಯಿತು ಸರ್. ಅದರಿಂದ ಸ್ವಲ್ಪ ಮತ್ತು ನಮ್ಮ ಕ್ಲೋಸ್ ಫ್ರೆಂಡ್ಸ್ ರಿಲೇಟಿವ್ಸ್ ಎಲ್ಲ ಒಂದಿಷ್ಟು ವೀಡಿಯೋಗಳನ್ನು ಮಾಡಿ ಇದು ಸತ್ಯ ಅಂತ ಹೇಳಿ ಒಂದಿಷ್ಟು ಜನಕ್ಕೆ ಮಾಡಿದಾಗ ಅದರಿಂದ ಒಂದು ಸ್ವಲ್ಪ ಫಂಡ್ ರೈಸ್ ಆಗಿದೆ. ಆ ದುಡ್ಡಲ್ಲಿ ಸದ್ಯಕ್ಕೆ ನಾವು ಸಿರಪ್ಪನ್ನು ಮೇಂಟೈನ್ ಮಾಡ್ತಿದ್ವಿ. ಮೊನ್ನೆ CCLಗೆ ಬಂದಾಗ ಸುದೀಪ್ ಸರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸರ್ ಈ ಥರ ಇದೆ ಮಗುದು ಪ್ರಾಬ್ಲಮ್ಮು ಹಿಂಗಿದೆ, ತಮ್ಮಿಂದ ನಾವು ಒಂದು ವೀಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಸರ್ ಅಂತ. ಮನುಷ್ಯ ಏನೂ ಯೋಚನೆ ಮಾಡದೆ, ಏನನ್ನೂ ಹಿಂದೆ ಮುಂದೆನೇ ಯೋಚನೆ ಮಾಡಲಿಲ್ಲ. ಸತ್ಯ ಅಂತ ಗೊತ್ತಾದ ತಕ್ಷಣ ಆಯ್ತಮ್ಮ, ನಾವು ನಮ್ಮ ಕೈಲಾಗಿದ್ದನ್ನು ಸಹಾಯ ಮಾಡ್ತೀನಿ, ವೀಡಿಯೋ ಮಾಡಿ ಕಳಿಸ್ತೀನಿ, ಎರಡೇ ಮಾತು ಸರ್. ಯಾವುದೇ ಥರದ ನೆಗೆಟಿವ್ ಥಾಟ್ಸು ಬರಲಿಲ್ಲ, ಏನಾಗ್ಬೋದು ಅನ್ನೋದನ್ನು ಯೋಚನೆ ಮಾಡಿದೆ. ಆಯ್ತಮ್ಮ ವೀಡಿಯೋ ಮಾಡಿ ಕಳಿಸ್ತೀವಿ ಬೆಂಗ್ಳೂರಿಗೆ ಹೋದ್ಮೇಲೆ, ನಮ್ಮ ಕೈಲಾಗಿದ್ದ ಸಹಾಯನೂ ಮಾಡ್ತೀನಿ ಅಂತ ಹೇಳಿ ಮೊನ್ನೆ ನಮಗೆ ವೀಡಿಯೋನ ಮಾಡಿಸಿ ಎಲ್ಲ ಕಡೆ ಕಳಿಸ್ಕೊಟ್ಟಿದ್ದಾರೆ.
ಆದ್ದರಿಂದ ಸ್ವಲ್ಪ ಈಗ ಫಂಡ್ ರೈಸ್ ಆಗ್ತಾಯಿದೆ ಸರ್. 2 ದಿನದಿಂದ ಸತತವಾಗಿ ಫಂಡ್ ರೈಸ್ ಆಗ್ತಾಯಿದೆ. ಅದೊಂದು ಏನು ಹೇಳಬೇಕು ಅಂದರೆ ಇದೊಂದು ತುಂಬ ಮನಸ್ಸಿಗೆ ಸಮಾಧಾನ, ಒಂದು ಖುಷಿ ಸರ್. ಇದರಿಂದ ಏನಾಗಿದೆ ಅಂದರೆ ನಮ್ಮ ಹೋಪ್ ಜಾಸ್ತಿ ಆಗಿದೆ. ನಮ್ಮ ಮಗು ಎಲ್ಲ ಕನ್ನಡದ ಜನತೆ, ನಮ್ಮ ಕಿಚ್ಚ ಸುದೀಪ್ನ ಅಭಿಮಾನಿಗಳು, ಚಿತ್ರರಂಗದವರು ಎಲ್ಲರೂ ನಮಗೆ ಸಹಕಾರವನ್ನು ನೀಡ್ತಾರೆ. ಒಂದು ತಾಯಿಯಾಗಿ ನಾವು ಸಿಂಪಲ್ ಕ್ಯಾಲ್ಕುಲೇಷನ್ ಹೇಳೋದಂದರೆ ಸರ್, 1.5 ಲಕ್ಷ ಜನ, ನಾವು ಕೋಟ್ಯಾಂತರ ಜನ ಇದ್ದೀವಿ. 1.5 ಲಕ್ಷ ಜನ ಕೇವಲ ಒಂದೊಂದು ಸಾವಿರ ಕೊಟ್ಟರು 15 ಕೋಟಿ ಆಗ್ಬಿಡುತ್ತೆ ಸರ್. ಒಂದೇ 1.5 ಲಕ್ಷ ಜನ. ಆದರೆ ನಮ್ಮ ಜನ ಮನ್ಸು ಮಾಡಬೇಕು, ನಿಜ ಅಂತ ತಿಳ್ಕೊಬೇಕು. ಇವತ್ತೊಂದಿನ ನಾವು ಸಿಂಪಲ್ಲಾಗಿ ಒಂದು ಹೊರಗಡೆ ಒಂದು ಸಣ್ಣ ಬರ್ತಡೇ ಪಾರ್ಟಿ ಮಾಡ್ತೀವಿ, ಒಂದು ಏನೋ ಒಂದು ಫ್ರೆಂಡ್ಸ್ ಜೊತೆ ಹೋಗಿ ಒಂದು ಹೊರಗಡೆ ಊಟ ಮಾಡ್ಕೊಂಬರ್ತೀವಿ ಅಂದರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ. ಒಂದು ದೇವಸ್ಥಾನಕ್ಕೆ ಹೋದರೂ ಸರ್ ನಾವು 500-1000 ರೂಪಾಯಿ ಗೋಲ್ಕಕ್ಕೆ ಹಾಕಿ ಬರ್ತೀವಿ. ಒಂದು ದೇವರಿಗೆ ಅರ್ಪಿತ ಮಾಡಿದ್ವಿ, ಮಕ್ಕಳನ್ನ ದೇವ್ರ ಸಮಾನ ಅಂತ ಹೇಳ್ತೀವಿ, ದೇವರ ಆರೋಗ್ಯಕ್ಕೋಸ್ಕರ ಕೊಟ್ಟಿದ್ದೀವಿ, ಒಂದು ಜೀವ ರಕ್ಷಣೆಗೋಸ್ಕರ ಅಂತ ಯೋಚನೆ ಮಾಡಿ ನಮ್ಮ ಜನ ನಮ್ಮನ್ನು ಕೈ ಹಿಡಿದ್ರು. ನನ್ನ ಮಗುನ ನಾನು ಉಳಿಸ್ಕೋತೀನಿ ಸರ್.
ಪ್ರತಿನಿತ್ಯವೂ ಕೂಡ ಉಳಿವಿಗಾಗಿ ಹೋರಾಟ ಮಾಡ್ತಾನೆ ಇದ್ದೀರಾ?
ಪ್ರತಿದಿನವೂ ಉಳಿವಿಗಾಗಿ ಹೋರಾಟ, ಪ್ರತಿದಿನವೂ ಮನೆಯಲ್ಲಿ ಸ್ಮಶಾನ ಮೌನ, ಪ್ರತಿದಿನವೂ ಮನೆಯಲ್ಲಿ ಕಣ್ಣೀರು, ಆದರೂ ನಂಬಿಕೆ, ಛಲ, ಉಳಿಸ್ಕೊಳ್ಳೇಬೇಕು ಅನ್ನುವಂತಹ ಛಲ, ಭಗವಂತನ ಮೇಲಿರುವಂತಹ ನಂಬಿಕೆ. ಒಂದು ದಾರಿ ಮುಚ್ಚಿದ್ರೆ ಇನ್ನೊಂದು ದಾರಿಯನ್ನು ನಮಗೆ ತೋರಿಸೇ ತೋರಿಸ್ತಾರೆ ಅನ್ನುವಂಥದ್ದು ನಂಬಿಕೆ.
ಆದರೂ ಅವಳ ಮುಖವನ್ನು ನೋಡ್ತಿದ್ರು ಕೂಡ ಆ ಒಂದು ಚೈತನ್ಯ ನಿಮಗೂ ಹೆಚ್ಚಾಗುತ್ತೆ, ಆ ಒಂದು ನಂಬಿಕೆ, ಆ ಭರವಸೆ ಕೂಡ ಜಾಸ್ತಿ ಆಗುತ್ತೆ.
ಖಂಡಿತ ಸರ್. ಯಾಕೆ ಗೊತ್ತಾ, 2 ವರ್ಷದ ಮಕ್ಕಳಿಗೆ ಎಷ್ಟೋ ಮಕ್ಕಳಿಗೆ ಅರ್ಥ ಆಗಲ್ಲ ಸರ್. ನನ್ನ ಮಗಳಿಗೆ ನಾನು ಅಳ್ತಿದ್ರೆ, ಅಷ್ಟು ದೂರದಿದ್ದರೆ ಉರುಳ್ಕೊಂಡು ಬಂದು, ಅಮ್ಮ ಅಳಬೇಡ ಅಮ್ಮ, ದೇವರಿದ್ದಾನೆ, ಹುಷಾರಾಗ್ತಾರೆ. ಈವನ್ ಅವಳಿಗೇನು ರೋಗ ಇದೆ, ಎಷ್ಟು ಕೋಟಿ ಬೇಕು, ಯಾವ ಇಂಜೆಕ್ಷನ್ ಕೊಡಿಸ್ಬೇಕು, ಪ್ರತಿಯೊಂದನ್ನು ಅವಳೇ ಹೇಳುವಂತಹ ಕೆಪಾಸಿಟಿ ಅವಳಿಗಿದೆ. ಎಷ್ಟೋ ದೊಡ್ಡವರಿಗೆ ಆ ವರ್ಡನ್ನ ಒಂದೇ ಸಲ ಪ್ರೊನೌನ್ಸಿಯೇಷನ್ ಮಾಡೋಕ್ಕೆ ಬರಲ್ಲ. ನನ್ನ ಮಗಳು ನನಗೆ ಸ್ಪೈನಲ್ ಮಸ್ಕ್ಯುಲರ್ ಆಟ್ರೋಫಿ ಟೈಪ್ 2 ಇದೆ, ನನಗೆ ಝೋಲ್ಜೆನ್ಸ್ಮಾ ಇಂಜೆಕ್ಷನ್ ಬೇಕು, 16 ಕ್ರೋರ್ ರುಪೀಸ್ ಬೇಕು, ನೀವೆಲ್ಲರೂ ನನ್ನ ಕೈ ಜೋಡಿಸಿ ಅಂತ ಹೇಳ್ತಾಳೆ. ಜೊತೆಗೆ ಒಂದು 6ರಿಂದ 7 ವರ್ಷಕ್ಕೆ ಇರುವಂತಹ ಮಕ್ಕಳಿಗಿರಬೇಕಾದಂತಹ ಸಾಮರ್ಥ್ಯ, ಬುದ್ಧಿಶಕ್ತಿ ನನ್ನ ಮಗಳಿಗಿದೆ ಸರ್.
ಆದರೂ ಭಗವಂತ ಇಷ್ಟನ್ನೆಲ್ಲ ಕೊಟ್ಟು ಈ ರೀತಿ ಒಂದು ಕಾಯಿಲೆ ಇಟ್ಬಿಟ್ನಲ್ಲ ಅನ್ನೋದು.
ಭಗವಂತ ಇಟ್ಟಿದ್ದಾನೆ ಅಂದರೆ ಸರ್, ನಾನು ಅಂದ್ಕೊಳ್ಳೋದು ಇದೊಂದು ಪರೀಕ್ಷೆ ಟೈಮು ಸರ್ ನನಗೆ. ಆ ಭಗವಂತನ ಮೇಲೆ ನಂಬಿಕೆ ಇದೆ, ಈ ಪರೀಕ್ಷೆಯಿಂದ ನಾವು ಗೆದ್ದೇ ಗೆಲ್ತೀವಿ. ಇಷ್ಟು ಮುದ್ದಾಗಿರುವಂತಹ ಮಗು 10 ವರ್ಷ ಆದಮೇಲೆ ನನಗೆ ಕೊಟ್ಟಿದ್ದಾನೆ, ಇಷ್ಟು ಮುದ್ದಾದಂತಹ ಮಗು ಕೊಟ್ಟು ಇಷ್ಟು ಬುದ್ಧಿ ಇರೋಂತಹ ಮಗು ಕೊಟ್ಟಿದ್ದಾನೆ ಅಂದಮೇಲೆ ಅವನು ಉಳಿಸೇ ಉಳಿಸ್ಕೊಡ್ತಾನೆ. ಈ ಮಗುನ ನನ್ನ ದೇಶಕ್ಕೆ ಒಂದು ಒಳ್ಳೆ ಆಸ್ತಿ ಮಾಡೇ ಮಾಡ್ತೀನಿ ಅನ್ನೋಂಥ ನಂಬಿಕೆ ನನಗಿದೆ ಸರ್.
ಮೇಡಮ್, ಈಗ ಕರುನಾಡ ಜನತೆ ಮನಸ್ಸು ಮಾಡಿದ್ರೆ ಯಾವುದು ದೊಡ್ಡದಲ್ಲ. ಯಾಕಂದರೆ ನಮ್ಮ ಒಂದು ರಾಜ್ಯದಲ್ಲಿ ಕಷ್ಟ ಅಂತಂದರೆ ಯಾರಾದರೂ ಕೂಡ ನಿಂತ್ಕೊಳ್ತಾರೆ, ಹೆಲ್ಪ್ ಮಾಡ್ತಾರೆ. ಆ ಒಂದು ಹೆಲ್ಪಿಂಗ್ ನೇಚರ್ ಎಲ್ಲರಿಗೂ ಕೂಡ ಇದೆ. ಆ ನಮ್ಮ ಕರುನಾಡಿನ ಜನತೆಗೆ ಮೇಡಮ್ ಏನು ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಬಯಸ್ತಾರೆ? ಯಾಕಂದರೆ ಫೇಕ್ ನ್ಯೂಸ್ಗಳು ಬರ್ತಾ ಇರ್ತವೆ, ಫೇಕ್ ಈ QR ಕೋಡ್ಗಳು ಹಾಕ್ತಾ ಇರ್ತಾರೆ, ಒಂದಿಷ್ಟು ದುಡ್ಡು ಕೀಳ ಅಂತ ಇದು ಕೂಡ ನಡೀತಾ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ನೀವು ನಿಮ್ಮ ಮಗಳ ಒಂದು ಹೋರಾಟಕ್ಕೆ ಜನತೆಗೆ ಹತ್ರ ಏನು ಹೇಳಕ್ಕೆ ಬಯಸ್ತೀರಾ ಅನ್ನೋದು?
ಸರ್ ಒಂದೇ ಕೇಳೋದು ಸರ್, ಕರುನಾಡ ಜನತೆ ಕರುಣಾಮಯಿಗಳು. ಅವ್ರು ಮನ್ಸು ಮಾಡಿದ್ರೆ ಸರ್ ಕೇವಲ 2-3 ದಿನದಲ್ಲಿ ಫಂಡ್ ರೈಸ್ ಆಗುತ್ತೆ ಸರ್. ನಾನು ಕೇಳ್ಕೊಳ್ಳೋದು ಒಂದೇ ಸರ್, ನಾನು ನಿಮ್ಮ ಅಕ್ಕನೋ ತಂಗಿನೋ ನಿಮ್ಮ ದೊಡ್ಡಪ್ಪನ ಮಕ್ಕಳು ನಿಮ್ಮ ಮನೆಯವರು ಅಂತ ತಿಳ್ಕೊಳ್ಳಿ, ನಮ್ಮ ಕರ್ನಾಟಕದ ಮಗು ಅಂತ ತಿಳ್ಕೊಳ್ಳಿ, ನಿಮ್ಮ ಮನೆಯ ಮಗು ಅಂತ ತಿಳ್ಕೊಳ್ಳಿ. ನೀವು ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ನನ್ನ ಮಗು ಉಳಿದೇ ಉಳಿತಾಳೆ. ನಿಮ್ಮೆಲ್ಲರಿಗೂ ನಾನು ಹೆಮ್ಮೆ ಪಡುವಂತಹ ಮಗಳಾಗಿ ನನ್ನ ಮಗಳನ್ನು ಮಾರ್ಪಾಡು ಮಾಡ್ತೀನಿ. ನೀವೆಲ್ಲರೂ, ನಾವು ಒಂದೇ ಕೇಳ್ತಿಲ್ಲ ಸರ್, ನೀವು ನೈತಿಕವಾಗಿ ಬಲ ಕೊಡಿ, ಆರ್ಥಿಕವಾಗಿ ಸಹಾಯ ಕೊಡಿ, ನಿಮ್ಮ ಕೈಲಾದಷ್ಟು ವಿಷಯಗಳನ್ನು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಕೈಲಾದಷ್ಟು ಹಣವನ್ನು ಸಹಾಯ ಮಾಡಿ, ನನ್ನ ಮಗುವನ್ನು ಉಳಿಸ್ಕೊಡಿ. ನೀವು ಮನಸ್ಸು ಮಾಡಿದ್ರೆ, ನಮ್ಮ ಕರ್ನಾಟಕದ ಜನತೆ ಮನಸ್ಸು ಮಾಡಿದ್ರೆ, ಚಿತ್ರರಂಗ ಮನಸ್ಸು ಮಾಡಿದ್ರೆ, ಎಲ್ಲ ನಮ್ಮ ರಾಜಕೀಯದವರು ಮನಸ್ಸು ಮಾಡಿದ್ರೆ, ಯಾರಾದರೂ ಒಬ್ಬರು ಸರ್ ಒಂದು ಕಂಪನಿ ಮನಸ್ಸು ಮಾಡಿದ್ರೆ ಅವ್ರಿಗೆ ಸಿಗುವಂತಹ CSR funds ಕೊಟ್ಟರೆ, ದೊಡ್ಡ ದೊಡ್ಡ ಕಂಪ್ನಿಗಳಿದೆ ಸರ್, ಕೋಟ್ಯಾಂತರ ರೂಪಾಯಿ ಬೆಲೆ ಟ್ರಾನ್ಸಾಕ್ಷನ್ ನಡೆಯುತ್ತೆ. ಒಬ್ಬರು ಮನಸ್ಸು ಮಾಡಿ ಒಬ್ಬರು ಮನಸ್ಸು ಮಾಡಿದ್ರೆ ನನ್ನ ಮಗು ಉಳಿಯುತ್ತೆ ಸರ್. ಕಡೆಗೆ ನಮ್ಮ ಜನತೆಗಳು ಸರ್, ಅವ್ರಿಗೆ ಮನಸ್ಸು ಬಂದಷ್ಟು ಸರ್, ಅವರು 10, 100, 50, 1000ನೋ ನಾ ಮಗುಗೋಸ್ಕರ ಕೊಡ್ತೀನಿ, ನಮ್ಮ ಮನೆ ಮಗು ಅಂತ ತಿಳ್ಕೊಂಡು ಹೆಲ್ಪ್ ಮಾಡಿದ್ರು ಸರ್, ನನ್ನ ಮಗುನ ನಾನು ಉಳಿಸ್ಕೋತೀನಿ ಎನ್ನುವಂತಹ ನಂಬಿಕೆ ನನಗಿದೆ ಸರ್.
ಈಗ ಮೇಡಮ್, ನಮ್ಮ ಪೊಲಿಟಿಷಿಯನ್ಸ್ ಬಂದರೆ, ರಾಜಕೀಯದವ್ರು ಬಂದರೆ, ಆರೋಗ್ಯ ಅಧಿಕಾರಿಗಳಾಗಿರ್ಬೋದು, ಮಿನಿಸ್ಟರ್ಗಳು, ಅವ್ರನ್ನೆಲ್ಲ ಮೀಟ್ ಮಾಡೋಂಥ ಪ್ರಯತ್ನ ಮಾಡಿಲ್ಲ. ಯಾಕಂದರೆ ನೀವು ಇದನ್ನೊಂದು ಹೇಳ್ಬೋದಾಗಿತ್ತಲ್ಲ.
ಖಂಡಿತವಾಗ್ಲೂ ಸರ್, ನಾವು ನಮ್ಮ ಮಹಾರಾಷ್ಟ್ರದ MPಗಳ ಮೂಲಕ ನಾವು ರಿಕ್ವೆಸ್ಟ್ ಕೊಟ್ಟಿದ್ದೀವಿ, ಒಂದು ಸ್ಪೆಷಲ್ ಫಂಡನ್ನು ನಮಗೆ ಸರ್ಕಾರದಿಂದ ಮಾಡಿಕೊಡಿ ಅಂತ. ಏನು ಅವರು ಪ್ರಯತ್ನ ಮಾಡ್ತಾಯಿದ್ದಾರೆ. ಜೊತೆಗೆ ನಮ್ಮ ಸೋಮಶೇಖರ್ ಅವರು, ಮಾಜಿ ಶಾಸಕರು, ಅವರು ನಮ್ಮನ್ನು ಮುಖ್ಯಮಂತ್ರಿ ಬಹಳ ಅಂದರೆ ಬಹಳ ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋಗಿ ಮಾತಾಡ್ಸಿದ್ದಾರೆ. ಮುಖ್ಯಮಂತ್ರಿಗಳು ಸಹ, ಆರೋಗ್ಯ ಮಂತ್ರಿಗಳು ಇದ್ದರು ಸರ್ ಅವತ್ತು ಮನೆಗೆ ಬಂದಾಗ.
ಅದೇ ಮೇಡಮ್, ಈಗ ನಮ್ಮ ವಾಹಿನಿ ಮುಖಾಂತರ ಆರೋಗ್ಯ ಮಂತ್ರಿಗೆ ಏನು ಹೇಳಕ್ ಬಯಸ್ತೀರಾ? ದಿನೇಶ್ ಗುಂಡೂರಾವ್ ಅವ್ರು ನೋಡ್ತಾ ಇರ್ಬೋದು, ಒಂದು ವೇಳೆ ಅವರು ಮನ್ಸು ಮಾಡಿದ್ರು ಕೂಡ ಒಂದು ಚಿಕಿತ್ಸೆಗೆ ತುಂಬ ಹೆಲ್ಪ್ ಆಗ್ಬೋದು. ಯಾಕಂದರೆ ಅವ್ರಿಗೇನು ಮನವಿ ಮಾಡ್ಕೋತೀರ ಅನ್ನೋದು.
ಸರ್, ಸರ್ಕಾರ ಮನ್ಸು ಮಾಡಿದ್ರೆ ಇದು ಯಾವುದು ದೊಡ್ಡದೇ ಅಲ್ಲ ಸರ್. ನಾವು ಆರೋಗ್ಯ ಮಂತ್ರಿಗಳಲ್ಲಿರ್ಬೋದು, ಮುಖ್ಯಮಂತ್ರಿಗಳಲ್ಲಿರ್ಬೋದು, ಒಂದು ಜೀವನ ಉಳಿಸ್ಬೇಕು ಅನ್ನುವಂತಹ ಮನಸ್ಸು ಅವ್ರಿಗೆ ಬಂದುಬಿಟ್ರೆ ಸರ್ ಬಹಳ ಸುಲಭ. ನಾವು ಹೇಳ್ತಾ ಇರೋದು ಒಂದೇ ಸರ್, ಸರ್ಕಾರದ ಮೂಲಕ ಅವ್ರಿಗೆ ಕೊಡೋಕ್ಕಾಗಲಿಲ್ಲ ಅಂದರು ನಮ್ಮ ಆರೋಗ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳು ಮನ್ಸು ಮಾಡಿ CSR funds charitable ಟ್ರಸ್ಟ್ಗಳಿಂದ ಮಾಡಿ ಒಂದು ಸಂದೇಶ ಕೊಡಲಿ ಸರ್ ಸಾಕು. ನಮ್ಮ ಮುಖ್ಯಮಂತ್ರಿಗಳು ಒಂದು ಸಂದೇಶ ಕೊಟ್ಟರೆ, ದೆಹಲಿಯಲ್ಲಿ ಅಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳು ಈ ಥರದ್ದೊಂದು ಮಗು ಇದೆ, ಎಲ್ಲರೂ ಕೈ ಜೋಡಿಸಿ ಅಂತ ಒಂದು ಸಂದೇಶ ಕೊಟ್ಟರೆ ನಮ್ಗೆ ಎಷ್ಟೋ ಒಂದು ಅನುಕೂಲ ಆಗುತ್ತೆ ಅಂತ ಕೇಳ್ತೀವಿ. ಮತ್ತು ಮಾನ್ಯ ಆರೋಗ್ಯ ಮಂತ್ರಿಗಳಿಗೂ ನಾವು ಲೆಟ್ರಲ್ಲಿ ಮೂಲಕ, ಮುಖ್ಯಮಂತ್ರಿಗಳಿಗೂ ಸಹ ಲೆಟ್ರ್ ಮೂಲಕ ಕೊಟ್ಟಿದ್ದಾರೆ. ಆರೋಗ್ಯ ಮಂತ್ರಿಗಳು ಇಂದಿರಾ ಗಾಂಧಿ ಹಾಸ್ಪಿಟ್ಲಿಗೆ ಕರೆಯನ್ನು ಮಾಡಿ ಹೇಳಿದ್ರು. ಅವ್ರು ಹೇಳೋದೇನು ಅಂದರೆ, ಸರ್ ಇನ್ನೂ ಯಾವುದೇ ಥರದ್ದು ಸೆಂಟ್ರಲಿಂದ ಸ್ಟೇಟಿಂದ ಫಂಡಿಂಗ್ ಆಗಿಲ್ಲ, ನಾವು ಸಿರಪ್ ಕೊಡೋಕ್ಕೂ ಕೂಡ ಫಂಡ್ ಇಲ್ಲದೆ ಇರೋ ಕಾರಣದಿಂದಾಗಿ ನಮಗೆ ಯಾವುದೇ ಥರದ್ದು ಅನುಕೂಲಗಳು ಮಗುಗೆ ಮಾಡ್ಕೊಡೋಕೆ ಆಗ್ತಾ ಇಲ್ಲ ಸರ್ ಅಂತ ಹೇಳಿದ್ದಾರೆ. ವಿಷಯ ಎಲ್ಲರ ಗಮನಕ್ಕೂ ಇದೆ. ನಾವು ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀವಿ ಸರ್, ನಾವು ನಮ್ಮ ಮಾನ್ಯ ಶ್ರೀವತ್ಸ ಅವರು ಸಹ ಮೊನ್ನೆ ಸೆಷನ್ನಲ್ಲೂ ಮಗು ಬಗ್ಗೆ ಮಾತಾಡಿದ್ದಾರೆ ಸರ್. ಅವರು ಒಂದು ಉತ್ತಮವಾದ ಸಲಹೆಯನ್ನು ಕೊಟ್ಟರು. ನಾವಿಬ್ಬರು ಸರ್ಕಾರಿ ನೌಕರರಾಗಿದ್ದರಿಂದ ಸುಮಾರು 6ರಿಂದ 6.5 ಲಕ್ಷ ಜನ ಸರ್ಕಾರಿ ನೌಕರರಿದ್ದೀವಿ. ಅವರು ನಮ್ಮ ಶಾಸಕರು ಅಲ್ಲೂ ಹೇಳಿದ್ದಾರೆ ಸರ್ ಸದನದಲ್ಲಿ, ಪ್ರತಿಯೊಬ್ಬರದ್ದು ಸಂಬಳದಲ್ಲಿ ಯಾವುದಾದ್ರೂ ಒಂದು ತಿಂಗಳಲ್ಲಿ 100 200 ನೀವು ಕಟ್ ಮಾಡಿ ಕೊಟ್ಟರೆ ಸುಮಾರು ಒಂದು 13ರಿಂದ 14 ಕೋಟಿ ರೂಪಾಯಿ ಆಗುತ್ತೆ, ಆ ಮಗು ಟ್ರೀಟ್ಮೆಂಟ್ಗೆ ಅನುಕೂಲ ಆಗುತ್ತೆ ಅಧ್ಯಕ್ಷರೇ ಅಂತ ಹೇಳಿದ್ದಾರೆ. ಆ ವಿಡಿಯೋನೂ ಸಹ ಎಲ್ಲರ ಕಡೆನೂ ಇದೆ. ನಾವು ಮುಖ್ಯಮಂತ್ರಿಗಳಲ್ಲೂ ಕೇಳ್ಕೊಳ್ಳೋದು ಒಂದೇ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಆದಂತಹ ಅಧ್ಯಕ್ಷರಲ್ಲಿ ಕೇಳ್ಕೊಳ್ಳೋದು ಒಂದೇ, ತಾವಿಬ್ಬರೂ ಮನ್ಸು ಮಾಡಿ ಯಾವುದಾದ್ರೂ ಒಂದು ತಿಂಗಳಲ್ಲಿ ನಮಗೆ ನಮ್ಮ ಮಗುಗೋಸ್ಕರ ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡಿ ಒಂದು 100 ರೂಪಾಯಿ ಅಥವಾ ಒಂದು 150 200 ರೂಪಾಯಿ ಮಾಡಿ ನಮಗೆ ಕಟಾವು ಮಾಡಿಕೊಟ್ರೆ ನಮ್ಮ ಮಗುವಿಗೆ ಒಂದು ದೊಡ್ಡ ಮೊತ್ತದ ಒಂದು ಸಹಕಾರ ಆಗುತ್ತೆ ಅಂತ ಈ ಮೂಲಕ ನಿಮ್ಮ ವಾಹಿನಿ ಮೂಲಕ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಅಧ್ಯಕ್ಷರನ್ನ ಕೇಳ್ಕೊತಾ ಇದ್ದೀವಿ. ಜೊತೆಗೆ ನಾನು ಕರ್ನಾಟಕದ ಜನತೆಯಾದಂತಹ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಸಹ ಪ್ರತಿ 2 ದಿನದಿಂದ ಕಂಟಿನ್ಯೂ ಆಗಿ ಎಲ್ಲರೂ ಸಹಾಯವನ್ನು ಮಾಡ್ತಾ ಇದ್ದಾರೆ. ಫೋನ್ ಅವರಲ್ಲೂ ಸಹ ಕೇಳ್ಕೊಳ್ಳೋದು, ದಯವಿಟ್ಟು ನೀವು ನಿಮಗೆ ಗೊತ್ತಿರೋರಿಗೆಲ್ಲ ವಿಡಿಯೋ ಶೇರ್ ಮಾಡಿ ಸಹಾಯವನ್ನು ಮಾಡಿ. ನಮ್ಮ ಬೆಂಬಲಕ್ಕೆ ಸುದೀಪ್ ಅಣ್ಣ ನಿಂತಿದ್ದಾರೆ, ತಾವು ಎಲ್ಲರೂ ನಮ್ಮ ಬೆಂಬಲಕ್ಕೆ ನಿಂತ್ಕೊಂಡು ಎಲ್ಲ ಕರ್ನಾಟಕದ ಜನತೆನಾದರೂ ನಮ್ಮ ಮಗುವನ್ನು ಉಳಿಸ್ಕೊಡಿ ಅಂತ ಕೇಳ್ತಾ ಇದ್ವಿ. ನೋಡಿ ಇಲ್ಲಿ ನೋಡ್ಬೋದು, ನಿನ್ನೆಯಿಂದ ಸುಮಾರು ಒಂದು 10 ಲಕ್ಷ ಅಮೌಂಟು ಫೇಲ್ಡ್ ಆಗಿದೆ, ಎಲ್ಲನೂ ಫೇಲ್ಡು. ನಾವು ಎಲ್ಲರಿಗೂ ರಿಪ್ಲೈ ಮಾಡ್ತಾಯಿದ್ದೀವಿ, ದಯವಿಟ್ಟು ಎಲ್ಲರೂ QR ಕೋಡನ್ನು ಸ್ಕ್ಯಾನ್ ಮಾಡಿ, QR ಕೋಡನ್ನು ಸ್ಕ್ಯಾನ್ ಮಾಡಿ ಅಂತಿದ್ದೀವಿ. ಈ ವಾಹಿನಿ ಮೂಲಕ ಕೇಳ್ಕೊತಾ ಇರೋದು, ಈ Google Pay, PhonePe third party ಆಗಿರೋದ್ರಿಂದ ಸರ್ ಬ್ಯಾಂಕವರು ಏನೂ ಮಾಡೋಕ್ಕಾಗಲ್ಲ, ಲಿಮಿಟೆಡ್ ಟ್ರಾನ್ಸಾಕ್ಷನ್ ಇಟ್ಬಿಟ್ಟಿರ್ತಾರೆ. 50 ಟ್ರಾನ್ಸಾಕ್ಷನ್ ಆದ ತಕ್ಷಣ ಫೇಲ್ಡ್ ಅಂತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ದಯಮಾಡಿ ತಮ್ಮಲ್ಲಿ ಕೇಳ್ಕೊಳ್ಳೋದು ನಾನು, ಮಗುವಿನ ಅಕೌಂಟ್ ನಂಬರ್ ಯೂಸ್ ಮಾಡಿ, ಇಲ್ಲದೆ ಅದರಲ್ಲಿ QR ಕೋಡನ್ನು ಮಾಡಿ ಸ್ಕ್ಯಾನ್ ಮಾಡಿ ಮಗುವಿಗೆ ಸಹಾಯವನ್ನು ಮಾಡಿ. QR ಕೋಡಲ್ಲಿ ಮಿಲಾಪ್ ಅಂತ ಬರುತ್ತೆ. ಮಿಲಾಪ್ ಅನ್ನುವಂಥದ್ದು ಮಗುಗೆ ಫಂಡ್ ರೈಸ್ಗೋಸ್ಕರ ನಾವು ಮಾಡ್ಕೊಂಡಿರುವಂಥ ಒಂದು ಅಕೌಂಟು. ಅದ್ರ ಮೂಲಕ ನಮಗೆ ಒಂದು ಮಗುವಿಗೆ ಫಂಡಿನ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಸರ್, ಪ್ರತಿಯೊಬ್ಬರು ಜೀವಿ ಯಾರು ಮಾನವೀಯತೆ ಇದೆ ಪ್ರತಿಯೊಬ್ಬರೂ ನಮ್ಮ ಕೈ ಹಿಡೀರಿ ಅಂತ ಈ ವಾಹಿನಿ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೋತಾ ಇದ್ದೀನಿ ಸರ್.
ಅಲ್ಲ, ತಮಗೆ ಈ ಅಪರೂಪದ ಈ ಒಂದು ಕಾಯಿಲೆ ನೋಡಿ ಒಬ್ಬ ತಾಯಿಯಾಗಿ ಮೇಡಮ್ ಎಷ್ಟು ನೋವಿದೆ ಅನ್ನೋದು ಪ್ರತಿನಿತ್ಯವೂ ಕೂಡ. ಯಾಕಂದರೆ ಸುಮ್ಮನೆ ಒಬ್ಬರು ಕೇಳಿದ್ರೂ ಕೂಡ ಇದು 16 ಕೋಟಿ ಯಪ್ಪ, ಅವರು ಯಾವ ಥರ ಆ ಮಗುಗೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ತಾವು ಅದನ್ನ ಕೇಳಿದ ತಕ್ಷಣ ವಿಷಯ, ನನ್ನ ಮಗಳಿಗೆ ಇಂಥ ಒಂದು ಕಾಯಿಲೆ ಇದೆ, 16 ಕೋಟಿ ಖರ್ಚು ಮಾಡಬೇಕು, ನಾನೊಬ್ಳು ತಾಯಿಯಾಗಿ ನನ್ನ ಮಗಳನ್ನ ಯಾವ ರೀತಿ ಉಳಿಸ್ಕೊಳ್ಳೋದು, ಮುಂದೆ ನಾನು ಅವಳಿಗೆ ಯಾವ ರೀತಿ ಭವಿಷ್ಯವನ್ನು ಕಟ್ಕೊಡೋದು ಅನ್ನೋ ಯೋಚನೆ ಬರ್ತಾ ಅನ್ನೋದು.
ಸರ್, ಇದು ಒಂದು ದಿನದಲ್ಲ ಸರ್, ಪ್ರತಿ ಕ್ಷಣದ ಯೋಚನೆ. ದೊಡ್ಡವಳಾದರೆ ಹೇಗೆ ಮಗು, ಯಾವ ಸ್ಕೂಲಿಗೆ ಕಳ್ಸೋದು, ಹೇಗೆ ಕಳ್ಸೋದು, ಹೇಗಿದು ಮಾಡೋದು. ಮೊದಲನೇದಾಗ ಅವಳು ಜೀವಂತವಾಗಿರ್ತಾಳ, ಅವಳು ನಾವು ಉಳಿಸ್ಕೋತೀವ. ಇದು ಒಂದು ದಿನದಲ್ಲ ಸರ್, ನಾವು ಏನೇ ಕೆಲಸ ಮಾಡ್ತಿರಲಿ, ಎಲ್ಲೇ ಕೆಲಸ ಮಾಡ್ತಿರಲಿ, ಹೇಗೆ ಮನಸ್ಸಲ್ಲಿ ಮೆಸೇಜ್ ಪಾಸ್ ಆಗ್ತಾನೇ ಇರುತ್ತೆ. ಆ ನೋವು ಯಾರು ನೋವು ಪಟ್ಟಿರ್ತಾರಲ್ಲ ಸರ್.
ಸರ್. ಏನು ಅನ್ನುವಂಥದ್ದು ಪ್ರತಿ ಕ್ಷಣ ಪ್ರತಿ ಕ್ಷಣನೂ ಏನಾಗಿದ್ದೀವಿ ಅಂದರೆ ಮೆಂಟಲಿ ಡೆಡ್, ಮೆಂಟಲಿ ನಾವು ಪೂರ್ತಿಯಾಗಿ ಸತ್ತೋಗ್ಬಿಟ್ಟಿದ್ದೀವಿ. ಆದರೆ ಏನು ಅಂದರೆ ನನ್ನ ಮಗಳಿಗೋಸ್ಕರ ನಾನು ಉಳಿಲೇಬೇಕು, ನನ್ನ ಮಗಳಿಗೋಸ್ಕರ ನಾನು ಬದುಕಲೇಬೇಕು, ನನ್ನ ಮಗಳನ್ನ ನಾನು ಒಂದು ಹಂತಕ್ಕೆ ತರಲೇಬೇಕು. ಆಮೇಲೆ ಬಹಳಷ್ಟು ಅವಮಾನಗಳನ್ನು ಎದುರಿಸಿದ್ದೀವಿ, ಬಹಳಷ್ಟು ನೋವುಗಳು, ಎಷ್ಟೋ ಜೊತೆಲಿದ್ದವ್ರು ಕೈ ಬಿಟ್ಟರು, ಸಂಬಂಧಿಕರು ಬರೋದು ಬಿಟ್ಟರು, ಫ್ರೆಂಡ್ಸ್ಗಳು ಎಷ್ಟೋ ಜನ ಕೈ ಬಿಟ್ಟರು. ಬಲವಾಗಿ ನಿಂತಿರೋದು ಕೇವಲ ಬೆರಳೆಣಿಕೆ ಮಾತ್ರ ಅಷ್ಟೇ. ಎಲ್ಲಿ ನಮ್ಮನ್ನು ದುಡ್ಡು ಕೇಳ್ತಾರೋ ಅಂತನೋ, ಅಥವಾ ಇವರೊಂದು ದೊಡ್ಡ ಹಳ್ಳಕ್ಕೆ ಬಿದ್ದಿದ್ದಾರೆ, ಇವ್ರು ಮತ್ತೆ ಚೇತರಿಸ್ಕೊಳ್ಳಲ್ಲ ಅನ್ನುವಂಥದ್ದು ಗೊತ್ತಿಲ್ಲ ಸರ್ ಅದು ಏನು ಅಂತ. ಆದರೆ ನಂಬಿಕೆ ಇದೆ ಸರ್, ಹೇಳಿದ್ನಲ್ಲ, ಮೇಲಿರುವಂತಹ ಭಗವಂತ ಒಂದು ಕ್ಷಣ ಕಣ್ಣು ಬಿಟ್ಟರೆ ಸಾಕು ಸರ್, ನನ್ನ ಸಂಸಾರ ಚೆನ್ನಾಗಾಗುತ್ತೆ, ನನ್ನ ಮಗಳು ಉಳಿತಾಳೆ. ಆ ನಂಬಿಕೆಯಿಂದನೇ ಈ ಒಂದು ಯುದ್ಧಕ್ಕೆ ನಾನು ನಿಂತಿದ್ದೀನಿ. ನನ್ನ ನೋವು, ನನ್ನ ಕಷ್ಟ ಯಾರಿಗೂ ಗೊತ್ತಿಲ್ಲ. ಅವ್ರ ತಂದೆ ಹೇಗಾಗಿದ್ದಾರೆ ಅಂದರೆ ನಾವು ಹೇಳೋಕ್ಕಾಗಲ್ಲ. ನಾವಾದರೆ ಹೆಣ್ಮಕ್ಳು ಕಣ್ಣೀರು ಹಾಕ್ಕೊಂಡು ಮನಸ್ಸಿನ ಭಾರವನ್ನು ಇಳಿಸ್ಕೊಂಡ್ಬಿಡ್ತೀವಿ, ಗಂಡು ಮಕ್ಕಳು ಕಣ್ಣೀರು ಹಾಕಲ್ಲ, ಒಬ್ರ ಮುಂದೆ ಕೇಳೋದು ಇಲ್ಲ, ಅವರಿಗೆ ಒಬ್ರನ್ನ ಕೊಡಿ ಅಂತ ಕೇಳುವಷ್ಟು ಹೇಳೋಕ್ಕಾಗಲ್ಲ ಸರ್. ಆ ಮನಸ್ಥಿತಿ, ಆ ಪರಿಸ್ಥಿತಿ ಭಗವಂತ ಯಾರಿಗೂ ಕೊಡೋದು ಬೇಡ, ನಮಗೆ ಕೊನೆ ಮಾಡಿಬಿಡಲಿ. ಯಾವ ಮಕ್ಳಿಗೂ ಈ ರೀತಿಯ ಕಷ್ಟವನ್ನು ಕೊಡುವಂಥ ಬೇಡ, ಯಾವ ತಂದೆ ತಾಯಿಗಳಿಗೂ ಈ ರೀತಿಯ ಕಷ್ಟ ಕೊಡೋದು ಬೇಡ ಸರ್.
ಈಗ ಹೇಳಿದ್ರಿ ಮೇಡಮ್, ಸಂಬಂಧಿಕರು ಕೈ ಬಿಟ್ಟಿರ್ಬೋದು, ಫ್ರೆಂಡ್ಸ್ಗಳು ಕೈ ಬಿಟ್ಟಿರ್ಬೋದು, ನಿಮಗೆ ಬೇಕಾದಂಥವ್ರು ಎಲ್ಲರೂ ಕೈ ಬಿಟ್ಟಿರ್ಬೋದು, ಆದರೆ ಕರುನಾಡಿನ ಜನತೆ ಮಾತ್ರ ಕೈ ಬಿಡಲ್ಲ ಅಂತ ಅನ್ಸುತ್ತೆ.
ಅದೇ ನಂಬಿಕೆ ಸರ್, ಅದೇ ನಂಬಿಕೆ. ಯಾರು ನಮ್ಮವರು ಅಂತಾರೋ ಅವ್ರು ನಮ್ಮವರೆಲ್ಲ ಆಗಿಬಿಟ್ರು. ಯಾರು ನಮ್ಮವರಲ್ಲ, ಯಾರು ನಮಗೆ ಗೊತ್ತಿಲ್ಲ, ಅವ್ರು ಫೋನ್ ಮಾಡ್ತಾರೆ, ಅಕ್ಕ ನಿಮ್ಮ ಮಗು ನಮ್ಮ ಮಗು ಅಕ್ಕ, ಇವತ್ತು ಮೆಸೇಜ್ ನೋಡಬೇಕಿತ್ತು, ಅಕ್ಕ ಅದು ನಿಮ್ಮ ಮಗು ಅಲ್ಲ ಅಕ್ಕ, ನಮ್ಮ ಮಗು, ಕರ್ನಾಟಕದ ಮಗು ಅಕ್ಕ, ಅಣ್ಣ ಹೇಳಿದ್ದಾರೆ, ಬಾಸ್ ಹೇಳಿದ್ದಾರೆ, ನಾವು ಉಳಿಸ್ಕೊಡ್ತೀವಿ, ನಾವು ನಿಮ್ಮ ಜೊತೆ ನಿಲ್ತೀವಿ ಅಕ್ಕ, ಹೆದರ್ಕೋಬೇಡಿ ಅಕ್ಕ, ನಮ್ಮ ಮಗು ನಮ್ಮದು ಅದು ಅಂತ ಹೇಳ್ತಾರೆ. ಎಷ್ಟೋ ಜನ ಇವಾಗ ನೀವು ಬರೋಕ್ಕೆ ಮುಂಚೆ ಯಾರೋ ಒಬ್ಬಕ್ಕೆ ಫೋನ್ ಮಾಡಿದ್ದಾರೆ, ಅಕ್ಕ ನನ್ನ ಹತ್ರ ಕೇವಲ 500 ರೂಪಾಯಿ ಇದೆ, ಅದನ್ನು ಹಾಕ್ತೀನಿ ಅಕ್ಕ, ಸಂಬಳ ಆದಮೇಲೆ ನಾನು 5,000 ರೂಪಾಯಿ ನಿಮ್ಗೆ ಹಾಕ್ಕೊಡ್ತೀನಿ ಅಕ್ಕ, ಆ ಮಗುನ ನೋಡಿ ನಮಗೆ ಸಂಕಟ ಆಯಿತು, ನಾವೆಲ್ಲ ಇದ್ದೀವಿ ಅಕ್ಕ, ಹೆದರ್ಕೋಬೇಡಿ ಸರ್. ಆ ನೈತಿಕ ಬಲದ ಮುಂದೆ ಯಾವುದೂ ಇಲ್ಲ ಅಲ್ವಾ ಸರ್? ನಾವು ಕುಗ್ಗೋಗ್ಬಿಟ್ಟಿದ್ದೀವಿ ಸರ್. ಆರ್ಥಿಕವಾಗಿ ಏನಾದರೂ ಮಾಡ್ಬೋದು, ಒಂದೊಂದು ದಾರಿ ಹುಡ್ಕೋಬೋದು. ನಾಳೆ ಏನು ಮಾಡೋಣ, ಯಾವ ಯಾವ ಸ್ಟೇಜ್ ಪ್ರೋಗ್ರಾಮ್ಗೆ ಹೋಗೋಣ, ಎಷ್ಟೋ ಸ್ಟೇಜ್ ಪ್ರೋಗ್ರಾಮ್ಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀವಿ, ಮೈಸೂರಲ್ಲಿ ನಡುವಂತಹ ಎಷ್ಟೋ ಕಾರ್ಯಕ್ರಮಗಳಿಗೆ ಹೋಗಿದ್ದೀವಿ, ನಮ್ಮ ಮಗುಗೆ ತೊಂದರೆ ಆಗಿದೆ ಕೊಡಿ ಅಂತ ಕೇಳ್ತೀವಿ. ಅದೆಲ್ಲದಕ್ಕೂ ನಮ್ಗೆ ನೈತಿಕವಾಗಿ ಧೈರ್ಯ ಬೇಕು. ಈ ರೀತಿಯ ಜನದ ಮಾತುಗಳು ಕೇಳಿದಾಗ ಇಲ್ಲ ಜನ ಸಪೋರ್ಟ್ ಮಾಡ್ತಾರೆ ಅಂತ ಧೈರ್ಯ ಬರುತ್ತೆ, ಅವಾಗ ಇನ್ನೊಂದು ಹೆಜ್ಜೆ ಕಾಣುತ್ತೆ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮೇಡಮ್ ಮೇಯ್ನಾಗಿ ಹಾಕೋಂಥ ಕಮೆಂಟ್ಸ್ಗಳು ಒಂದಿಷ್ಟು ಧೈರ್ಯ ಕೊಡ್ತವೆ ನಿಮಗೆ, ಒಂದಿಷ್ಟು ಇನ್ನೂ ಕೂಡ ಮುಂದಕ್ಕೆ ನಾನು ಈ ರೀತಿ ಬಂದಂತಹ ಅಮೌಂಟಿಂದ ನನ್ನ ಮಗಳ ಚಿಕಿತ್ಸೆ ಕೊಡಿಸ್ಬೋದು ಅನ್ನೋ ಒಂದು ನಿಮ್ಗೆ ಮೈಂಡ್ಸೆಟ್ ಬರುತ್ತೆ. ಬಟ್ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಜನ ಮೇಲು ನಟರಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತಾರೆ? ಯಾಕಂದರೆ ದರ್ಶನ್ ಅವರಾಗಿರ್ಬೋದು, ಸುದೀಪ್ ಅವರು ಇವಾಗ ಆಲ್ರೆಡಿ ನಿಮ್ಮ ಒಂದು ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ, ಅವರೆಲ್ಲ ಮನ್ಸು ಮಾಡಿದ್ರೆ ಹಲವಾರು ನಾಯಕರು ನಟರಿದ್ದಾರೆ, ಅವರೆಲ್ಲ ಮನ್ಸು ಮಾಡಿದ್ರೆ, ದರ್ಶನ್ ಫ್ಯಾನ್ಸ್ಗಳು ಅವರು ಕೂಡ ಒಂದು ಮನ್ಸು ಮಾಡಿದ್ರೆ ನಿಮ್ಗೆ ಒಂದಿಷ್ಟು ಹಣ ಬರೋದಾಗಿರ್ಬೋದು, ನಿಮ್ಮ ಮಗಳ ಚಿಕಿತ್ಸೆಗೆ ಒಂದು ಹೆಲ್ಪ್ ಆಗ್ಬೋದು. ಹಾಗಾಗಿ ಅವ್ರಿಗೆಲ್ಲ ಏನು ಮನವಿ ಮಾಡ್ಕೋತೀರ
ಸರ್? ನಾನು ಒಂದೇ ಹೇಳೋದು ಸರ್, ಇಲ್ಲಿ ದರ್ಶನ್ ಅಭಿಮಾನಿಗಳು, ಕಿಚ್ಚನ ಅಭಿಮಾನಿಗಳು, ಶಿವಣ್ಣವರ ಅಭಿಮಾನಿಗಳು, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು, ಗಣೇಶ್ ಅವರ ಅಭಿಮಾನಿಗಳು, ಡಾಲಿ ಧನಂಜಯ್ ಎಲ್ಲರೂ ಅಭಿಮಾನಿಗಳೇ ಸರ್. ಎಲ್ಲರೂ ಏನಕ್ಕೋಸ್ಕರ ಅಭಿಮಾನಿಗಳು ಸರ್? ಅವ್ರ ಕಲೆಗೆ ಬೆಲೆ ಕೊಟ್ಟ ಅಭಿಮಾನಿಗಳು. ಅವರ ಆ್ಯಕ್ಟಿಂಗ್ ನೋಡ್ತಾರೆ, ಅವರಲ್ಲಿರುವಂಥ ಕಲೆಯನ್ನು ನೋಡ್ತಾರೆ. ಎಲ್ಲರೂ ಕಲೆಗೆ ಅಭಿಮಾನಿಗಳು. ಅದು ವ್ಯಕ್ತಿಗಳು ಬೇರೆ, ವ್ಯಕ್ತಿತ್ವ ಬೇರೆ ಇರ್ಬೋದು, ಆದರೆ ಎಲ್ಲರೂ ಅಭಿಮಾನಿಗಳು ಕಲೆಗೆ. ಕಲೆಗೆ ಬೆಲೆ ಕೊಡುವಂತಹ ಎಲ್ಲರೂ ಕಲಾವಿದರೇ. ಆ ಎಲ್ಲ ಕಲಾವಿದರು ಚಿತ್ರರಂಗದಲ್ಲಿದ್ದಾರೆ, ಚಿತ್ರರಂಗದಲ್ಲಿರ್ಬೋದು ಅಥವಾ ಬೇರೆ ಬೇರೆ ಫೀಲ್ಡ್ಗಳಲ್ಲಿರ್ಬೋದು ಅಂತ ಎಲ್ಲ ಕಲಾವಿದರು ನಾವು ಒಂದೇ ಕೇಳೋದು, ಎಲ್ಲರೂ ಮೊದಲು ಮಾನವನಾಗು. ಕುವೆಂಪು ಅವರೇ ಹೇಳ್ಬಿಟ್ಟಿದ್ದಾರೆ ಸರ್, ಮೊದಲು ಮಾನವನಾಗು, ಮಾನವೀಯತೆಯನ್ನು ನಿನ್ನಲ್ಲಿ ತೋರಿಸು ಅಂತ ಹೇಳಿದ್ದಾರೆ. ಎಲ್ಲರೂ ನಾವು ಇವ್ರ ಅಭಿಮಾನಿ, ನಾವು ಅವ್ರ ಅಭಿಮಾನಿ ಅನ್ನೋದಕ್ಕಿಂತ ಮೊದಲು ನಾವು ಎಲ್ಲ ಕಲೆಗೆ ಅಭಿಮಾನಿಗಳು ಅನ್ನೋದನ್ನು ಮನಸ್ಸಲ್ಲಿಟ್ಕೊಂಡು ಪ್ರತಿಯೊಬ್ಬರು ಕೈ ಜೋಡಿಸಿ ಅಂತ ಬೇಡ್ಕೋತೀವಿ ಸರ್. ಎಲ್ಲರೂ ಬನ್ನಿ, ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ನಿಮ್ಮ ಮಗು ಸರ್, ಒಂದು ಮುಗ್ಧ ಜೀವ, ಒಂದು ಮುಗ್ಧ ಜೀವ, ಅದಕ್ಕೆ ಏನೂ ಗೊತ್ತಿಲ್ಲ ಸರ್, ಒಳ್ಳೇದು ಗೊತ್ತಿಲ್ಲ, ಕೆಟ್ಟದ್ದು ಗೊತ್ತಿಲ್ಲ, ಇವ್ರು ಯಾರು ಗೊತ್ತಿಲ್ಲ, ಅವ್ರು ಯಾರು ಗೊತ್ತಿಲ್ಲ, ದುಡ್ಡು ಗೊತ್ತಿಲ್ಲ. ನಾವಾದರೆ ಎಲ್ಲನೂ ತಿಳ್ಕೊಂಬಿಟ್ಟಿದ್ದೀವಿ, ಪ್ರಪಂಚ ನೋಡಿದ್ದೀವಿ, ತಿಳ್ಕೊಂಡಿದ್ದೀವಿ, ದುಡ್ಡಿನ ಬಗ್ಗೆ ತಿಳ್ಕೊಂಡಿದ್ದೀವಿ, ಸ್ವಾರ್ಥದ ಬಗ್ಗೆ ತಿಳ್ಕೊಂಡಿದ್ದೀವಿ, ತಲೆಯಲ್ಲಿ ಕೆಟ್ಟ ಯೋಚನೆಗಳು ತಿಳ್ಕೊಳ್ತಾರೆ. ಅದು ಮುಗ್ಧ ಜೀವ ಸರ್, ಅದಕ್ಕಿನ್ನ ಏನೂ ಗೊತ್ತಿಲ್ಲ. ಆ ಒಂದು ಸಣ್ಣ ಜೀವನನ ಉಳ್ಸೋಕ್ಕೆ ಎಲ್ಲ ಕಲಾಭಿಮಾನಿಗಳು, ಎಲ್ಲ ಚಿತ್ರರಂಗದವರು ಸರ್, ನಿಮ್ಮ ಕೈಲಾದಷ್ಟು ಸರ್, ಚಿತ್ರರಂಗದ ದರ್ಶನ್ ಅಭಿಮಾನಿಗಳಿರ್ಬೋದು, ಪುನೀತ್ ಅಣ್ಣಂಗೆ ಸಾವಿರಾರು ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ, ಪುನೀತ್ ಅಣ್ಣನ ಅಭಿಮಾನಿಗಳಿರ್ಬೋದು, ದರ್ಶನ್ ಸರ್ಗೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಸುದೀಪ್ ಅಣ್ಣ ಅವ್ರಿಗೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಅವ್ರು ಮನ್ಸು ಮಾಡಿದ್ರೆ ಇದು ದೊಡ್ಡ ಮಾತೇ ಅಲ್ಲ ಸರ್, ದೊಡ್ಡ ಮಾತೇ ಅಲ್ಲ, ಖಂಡಿತವಾಗ್ಲೂ ದೊಡ್ಡ ಮಾತಲ್ಲ ಸರ್. ಕೇವಲ ಒಬ್ಬೊಬ್ಬರ ಅಭಿಮಾನಿಗಳು ಒಂದು ಸರ್, ನಾವು ಒಂದು ಸಿಂಪಲಾಗಿ ಸರ್, ಒಂದು ಪಿಕ್ಚರ್ನ ಕೋಟ್ಯಾಂತರ ರೂಪಾಯಲ್ಲಿ ಗೆಲ್ಲಿಸ್ತಾರೆ ಸರ್, ಸಾವಿರಾರು ಕೋಟಿಲಿ ಗೆಲ್ಸೋದು. ಅಂಥದ್ರಲ್ಲಿ ಒಬ್ಬ ಅಭಿಮಾನಿ ಮಗುವನ್ನು, ಕಲಾಭಿಮಾನಿ ಮಗುನ 16 ಕೋಟಿಲಿ ಉಳಿಸ್ಕೊಡಲ್ಲ ಅಂತಂತೀರಾ ಸರ್? ಖಂಡಿತವಾಗ್ಲೂ ಉಳಿಸೇ ಉಳಿಸ್ತಾರೆ ಸರ್. ಆದರೆ ಏನಂದರೆ ಟೈಮ್ ಬೀಯಿಂಗ್, ನಮ್ಮ ಟೈಮು ಚೆನ್ನಾಗಿರಬೇಕು, ನಮ್ಮ ಮಗುಗೂ ಅದು ಒಳ್ಳೇದಾಗಬೇಕು ಅನ್ನೋಂಥ ಭಗವಂತ ಬರೆದಿರಬೇಕು. ಆ ಟೈಮ್ಗೋಸ್ಕರ ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ.
ಅಂದರೆ ಪ್ರತಿಯೊಬ್ಬರು ಕೂಡ ಮಗು ಹುಟ್ಟಿದಾಗ ಒಂದಿಷ್ಟು ಕನಸು ಕಟ್ಕೊಂಡಿರ್ತಾರೆ, ಮಗಳನ್ನ ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಮುಂದಕ್ಕೆ ಒಳ್ಳೆ ವ್ಯಕ್ತಿ ಮಾಡಬೇಕು ಅಂತೆಲ್ಲ ಕನಸು ಕಟ್ಕೊಂಡಿರ್ತಾರೆ. ತಾವು ತಮ್ಮ ಮಗು ಹುಟ್ಟಿದಾಗ ಕೂಡ ನಿಮಗೆ ಗೊತ್ತಿರಲಿಲ್ಲ, ಈ ಒಂದು ನನ್ನ ಮಗಳಿಗೆ ಅಪರೂಪದ ಕಾಯಿಲೆ ಇದೆ ಅಂತ ನಿಮಗೆ ಗೊತ್ತಿರಲಿಲ್ಲ. ನೂರಾರು ಸಾವಿರಾರು ಕನಸುಗಳನ್ನು ಹೊತ್ಕೊಂಡಿದ್ರಿ. ಆ ಒಂದು ಕಾಯಿಲೆ ಇದೆ ಅಂತ ಗೊತ್ತಾದ್ಮೇಲೆ ತಮಗೆ ದಿಕ್ಕೇ ಸೂಚ್ತಾ ಇಲ್ಲ, ಆ ರೀತಿ ನಿಮ್ಗೆ ಆಗಿರುತ್ತೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಇದಾಗೋಂಥ ಸನ್ನಿವೇಶ. ಹಾಗಾಗಿ ಮೇಡಮ್, ಈ ಒಂದು ಮಗುವಿನ ಉಳಿವಿನ ಹೋರಾಟಕ್ಕೆ ಜಯ ಸಿಕ್ಕಲೇಬೇಕು.
ಖಂಡಿತ ಸರ್, ನೀವು ಹೇಳ್ದಂಗೆ ನೂರಾರು ಕನಸು ಸರ್. ಅವಳು ಹುಟ್ಟಿದಾಗ್ಲೇ ನೀವು ನಂಬಲ್ಲ, ಎಲ್ಲ ತಾಯಿಗೂ ಇರುತ್ತೆ, ನನ್ನ ಮಗಳು ಹಿಂಗೆ ಬೆಳಿಬೇಕು, ನನ್ನ ಮಗಳು ಈ ಲೆವೆಲಿಗೆ ಹೋಗಬೇಕು, ನನ್ನ ಮಗಳು ಮದುವೆ ಹೀಗೆ ಮಾಡಬೇಕು, ಈ ರೀತಿಯ ಕನಸುಗಳು ಎಲ್ಲ ತಾಯಂದ್ರಿಗೂ ಇರುತ್ತೆ ಸರ್. ನನಗೊಬ್ಳಿಗೆ ಅಂತಲ್ಲ, ಎಲ್ಲರಿಗೂ ಇರುತ್ತೆ. ಅದೇ ರೀತಿಯಾಗಿ ನಾನು ಬಹಳ ದೊಡ್ಡ ಕನಸು, ಈಗ ಆ ಕನಸು ನಾನು ಹಾಳು ಮಾಡ್ಕೊಂಡಿಲ್ಲ ಸರ್. ಇವತ್ತಿಗೂ ಹೇಳಿದ್ನಲ್ಲ, ನಂಬಿಕೆ ಇದೆ, ಅವಳನ್ನ ಉಳಿಸೇ ಉಳಿಸ್ತೀನಿ. ನಾನು ಏನು ಅಂದ್ಕೊಂಡಿದ್ದೀನಿ ಅವಳನ್ನ ಉನ್ನತ ಮಟ್ಟದಲ್ಲಿ, ನಾವು ಅವತ್ತೂ ಅವಳನ್ನ ಒಂದು ಒಳ್ಳೆ ಕ್ಲಾಸ್ ಆಫೀಸರ್ ಮಾಡಬೇಕು ಅನ್ನೋದೇ ಮನಸ್ಸಲ್ಲಿದ್ದಿದ್ದು, ಅವತ್ತೂ ಎ ಗ್ರೇಡ್ ಆಫೀಸರ್ ಮಾಡಬೇಕು ಅನ್ನೋದು ಇವತ್ತಿಗೂ ಇದೆ. ನಾವು ಹೇಳ್ತಿರೋದೊಂದೇ, ತಾವೆಲ್ಲರೂ ಉಳಿಸ್ಕೊಡಿ, ನಿಮ್ಮೆಲ್ಲರ ಸೇವೆ ಅವಳು ಮಾಡೇ ಮಾಡ್ತಾಳೆ. ಇವತ್ತಲ್ಲ ನಾಳೆ ಅವಳು ಒಂದು ದೊಡ್ಡ ವ್ಯಕ್ತಿ ಆಗೇ ಆಗ್ತಾಳೆ ಸರ್. ಯಾಕಂದರೆ ತಾಯಿ ಗೊತ್ತಿರುತ್ತೆ ತನ್ನ ಮಗು ಸಾಮರ್ಥ್ಯ ಏನು ಅನ್ನೋಂಥದ್ದು. ಅವಳ ಸಾಮರ್ಥ್ಯ ನನಗೆ ಗೊತ್ತಿದೆ ಸರ್. ಅವಳು ಖಂಡಿತವಾಗ್ಲೂ ಉಳಿದ್ಲು ಅಂದರೆ ಸಮಾಜಕ್ಕೆ ಒಳ್ಳೆಯ ಆಸ್ತಿ ಆಗೇ ಆಗ್ತಾಳೆ ಅನ್ನೋಂತಹ ನಂಬಿಕೆ ನನಗಿದೆ ಸರ್. ಆ ನಂಬಿಕೆನ ನಾನು ಯಾವತ್ತೂ ಹುಸಿಯಾಗಕ್ಕೆ ಬಿಡಲ್ಲ. ಇವತ್ತಿನ ದಿನ ನೀವು ಅವಳನ್ನು ಉಳಿಸ್ಕೊಟ್ರಿ ಅಂದರೆ ಮುಂದೆ ಇನ್ನು 24 ವರ್ಷಗಳ ನಂತರ ನೀವು ನನ್ನನ್ನು ಪ್ರಶ್ನೆ ಮಾಡಿ ಸರ್, ನಿಮ್ಮ ಮಗುನ ನಾನು ಉಳಿಸ್ಕೊಟ್ಟಿದ್ದೀನಿ, ಇವತ್ತು ನಿನ್ನ ಮಗು ಏನಾಗಿದೆ ಅನ್ನೋದನ್ನು ತೋರಿಸ್ಕೊಡು ಅಂತ. ಅವತ್ತಿನ ದಿನ ನನ್ನ ಮಗಳ ಕೈಯಲ್ಲಿ ನಾನು ಆನ್ಸರ್ ಮಾಡಿಸಿ ನಿಮ್ಮೆಲ್ಲರ ಸೇವೆ ಮಾಡೋಂಗೆ ನನ್ನ ಮಗಳನ್ನ ಮಾಡ್ತೀನಿ ಅನ್ನುವಂಥ ಭರವಸೆ, ನಂಬಿಕೆ ನಾನು ಇವತ್ತು ಕೊಡ್ತಿದ್ದೀನಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ನಾಗಶ್ರೀ ಅಂತ, ನಾವು ಮೈಸೂರು.
ಇದಿಷ್ಟು ಸುಂದರ ಕುಟುಂಬದಲ್ಲಿ ಮುಳ್ಳಾಗಿ ಬಂದಂತಹ ಒಂದು ಕಾಯಿಲೆ, ಮಗಳ ಉಳಿವಿಗಾಗಿ ಅಂಗಲಾಚಿ ಬೇಡ್ತಾ ಇರುವಂತಹ ತಾಯಿ, ಏನು ಮಾತಾಡಲಿಕ್ಕೆ ಆಗ್ತಾ ಇರುವಂತಹ ತಂದೆ, ಪ್ರತಿನಿತ್ಯವೂ ಕೂಡ ಕುಟುಂಬದಲ್ಲಿ ನೋವಿನ ಮನೆ ಮಾಡಿದಂತಹ ವಾತಾವರಣ, ಮಗುವಿನ ಉಳಿವಿಗಾಗಿ ಕರುನಾಡಿನ ಜನತೆಯ ಬಳಿ ಒಂದಿಷ್ಟು ಹಣ ಸಹಾಯಕ್ಕಾಗಿ ಬೇಡ್ತಾ ಇರುವಂತಹ ತಾಯಿಯ ಮಾತಾಗಿರುವಂಥದ್ದು. ನಮ್ಮ ವಾಹಿನಿಯ ಮುಖಾಂತರವೂ ಕೂಡ ನಾವು ಕೇಳ್ತಾ ಇರುವಂಥದ್ದು. ಯಾವುದೇ ಕೂಡ ಫೇಕ್ ನ್ಯೂಸ್ ಇಲ್ಲ, ಯಾವುದೇ ರೀತಿ ದುಡ್ಡು ಮಾಡುವಂತಹ ಒಂದಿಷ್ಟು ದಂಧೆಗಳಾಗಿರ್ಬೋದು, ಅದು ಆ ರೀತಿ ಇಲ್ಲ. ನಿಮ್ಮ ಆ ಒಂದು ತಾಯಿಯ ಬಳಿಯೇ ಆ ಒಂದು ಸಮಸ್ಯೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಿಮ್ಮ ಕೈಲಾದಷ್ಟಂತಹ ಸಹಾಯಗಳನ್ನು ನೀವು ಮಾಡ್ಬೋದು. ಇದೇ ರೀತಿ ಒಂದಿಷ್ಟು ಕಷ್ಟಕ್ಕೆ ಅಂತ ಇದ್ದವರ ಜೊತೆ NAMMA TV MYSURU ವಾಹಿನಿ ಸದಾ ಇರುತ್ತೆ ಅಂತ ಹೇಳ್ತೀನಿ. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನ್ ಎಸ್, NAMMA TV MYSURU.